ಬಂದೆ ಸರ್. ಎಂಟೂವರೆಗೆ ಬಂದ್ರು ಒಂದು ಬಸ್ ಸ್ಟಾಪ್ ಮಾಡಿರೋ ಸರ್. ಯಲ್ಲಾಪುರಿಗೆ ಜಿ ಎಚ್ ಕಾಲೇಜ್ ಅವ್ರು ಹತ್ತಾರ ಸರ್, ಅಲ್ಲಿ ಗೌರ್ಮೆಂಟ್ ಕಾಲೇಜ್ ಹತ್ತಾರ, ಎಲ್ಲರೂ ಹತ್ತಾರ ಸರ್. ಬಟ್ ಯಲ್ಲಾಪುರಿಗೆ ಬಂದಾಗ ಒಂದು ಬಸ್ ಸ್ಟಾಪ್ ಆಗಿಲ್ಲ ಸರ್. ನೆಕ್ಸ್ಟ್ ಒಂದನೇ ಬಸ್ ಸರ್ವಿಲ್ಲ ಸರ್, ಎರಡನೇ ಬಸ್ ಸ್ಟಾಪ್ ಆಗಿಲ್ಲ ಸರ್. ಮೂರನೇ ಬಸ್ಗೆ ಹತ್ತಿದ್ರೆ ಮುಂದೆ ಆಟೋ ಐತೆ ಸರ್. ಹುಡುಗರು ಹತ್ತಿ ಹತ್ತಿದಾರ ಇಲ್ಲ ಅಂತಾನು ನೋಡಿಲ್ಲ ಸರ್. ಅವ್ರು ಹಂಗ ಗುದ್ಕೊಂಡು ಹೋಗ್ಯಾರ ಸರ್. ನಾಲ್ಕು ಜನ ಸ್ಟೂಡೆಂಟ್ಗೆ ಅಪಾಯ ಆಗ್ಯದ ಸರ್. ಅವ್ರು ಬಿದ್ದು ಹಾಸ್ಪಿಟ್ಲಿಗೆ ಹೋಗಿದಾರೆ ಸರ್. ನನಗೆ ಇಲ್ಲೆಲ್ಲ ತಲೆಯೆಲ್ಲ ಹೊಡೆದ ಸರ್.
ಓಯ್ ಸುಮ್ಮನಿರು ಮರೆ.
ಯಾವ- ಬೆಳಗ್ಗೆ ಎಂಟು ಎಂಟು ಗಂಟೆಗೆ ಬಂದಿದ್ದೆ ಸರ್, ಒಂದು ಬಸ್ ಸ್ಟಾಪ್ ಆಗಿಲ್ಲ ಸರ್. ಬೆಳಗ್ಗೆ ಒಂಬತ್ತುವರೆಗೆ ಬಂತು, ಅದು ಸ್ಟಾಪ್ ಆಗಿಲ್ಲ ಸರ್. ಒಂಬತ್ತುವರೆಗೆ ಬಂದ್ ಸರ್, ಅದು ಸ್ಟಾಪ್ ಆಗಿಲ್ಲ ಸರ್. ಹತ್ತು ಗಂಟೆಗೆ ಒಂದು ಬಸ್ ಬಂದ್ ಸರ್. ಆ ಬಸ್ಸಿಗೆ ಹತ್ತಿದ್ರೆ ಡೋರ್ ಹತ್ತಕ್ಕೆ ಜಾಗ ಸರ್. ಹತ್ತ ಮಟ್ಟ ಪೇಷನ್ಸ್ ಇಲ್ಲ ಡ್ರೈವರಿಗೆ ಸರ್.
ಒಂದ್ಸಲ ಹೇಳಿದ್ರೆ ಗೊತ್ತಾಗಲ್ಲ.
ಬೆಳಗ್ಗೆ ಎಷ್ಟು ಹುಡುಗರು ಇರ್ತಾರ ಬಸ್ ಹೋಗಾಕ?
ಬೆಳಗ್ಗೆ ಹತ್ತರಿಂದ ಹದಿನೈದು ಹುಡುಗರು ಇರ್ತಾರೆ ಸರ್ ಯಲ್ಲಾಪುರದೊಳಗೆ.
ಏ ಲೋ ಕ್ರಾಸ್ ಮಾಡ್ರಿ ಮತ್ತೆ.
ಅಲ್ಲಿ ನೋಡಿದ್ರೆ ಒಂಬತ್ತುವರೆಗೆ ಕ್ಲಾಸ್ ಸ್ಟಾರ್ಟ್ ಆಗಿರೋ Sir engineering college ಒಳಗೆ.
Low cross.
ಬಸ್ ಸ್ಟಾಪ್ ಮಾಡಂಗಿಲ್ಲ ಸರ್. ಅಲ್ಲಿ ಬಸ್ ಖಾಲಿ ಇದ್ರು ಹಚ್ಕೊಳಂಗಿಲ್ಲ ಸರ್ ಅವ್ರ. ಕಂಡಕ್ಟರ್ ಆತ, ಡ್ರೈವರ್ ಆತ್ ಸರ್.
ನಮಗೆ ಕ್ಲಾಸಿಗೆ ಬಹಳ ಪ್ರಾಬ್ಲಮ್ ಆಗ್ತಿದೆ ಸರ್.
ಅಲ್ಲ ಸರ್, ಲೇಟ್ ಆಗಿ ಹೋದ್ರೆ H O D H O D sir ಬೈತಾರ ಸರ್. ಯಾಕೆ ಯಾವ ಕ್ಲಾಸಿಗೆ ಬಂದಿಲ್ಲ ನೀನು, ಯಾಕೆ ಬಂದಿಲ್ಲ ಸರ್? ಡಿಪೋದವ್ರು ನೋಡಿದ್ರೆ ಡಿಪೋದವ್ರು ನೋಡಿದ್ರೆ ಬಸ್ ಬಿಟ್ಟೇವ್ ನಾವು ಅಂತಾರೆ ಸರ್. ಫೋನ್ ಮಾಡಿ. ನನ್ನ ಹೆಸರು ರೇವಣ್ ಸಿದ್ದೆ ಸರ್. ಇಲ್ಲೇ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ Haveri sir.
ಬರ್ರಿ.
ಪ್ರತಿ.
Okay okay.
ಇಲ್ಲ ಸರ್, ಬಸ್ಸು ಕರೆಕ್ಟ್ ಆಗಿ ಇನ್ ಟೈಮಿಗೆ ಹೋಗ್ಬೇಕು ಸರ್. ನಾವು ಕಾಲೇಜಿಗೆ ನಮ್ ಡ್ಯೂಟಿ ಸರ್ ಅದು. ಒಂಬತ್ತುವರೆಗೆ ಅವ್ರು ಕ್ಲಾಸ್ ಮಾಡೋದು ಕ್ಲಾಸ್ ಮಾಡ್ತಿರ್ತಾರೆ ಸರ್. ಹತ್ತು ನಿಮಿಷ ಲೇಟ್ ಮಾಡಿದ್ರು ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಸರ್. ಅವ್ರು ಒಳಗೆ ಕರ್ಕೊಳ್ಳಲ್ಲ ಸರ್. ನಮ್ ತಪ್ಪಲ್ವಾ ಸರ್? ಒಂಬತ್ತುವರೆ ಮೇಲೆ ಹೋಗೋದು ಸರ್. ಒಂದ್ ದಿನ ಸರ್ ಬಸ್ಸು ಒಂಬತ್ತು ಹತ್ತು ಇಲ್ಲ ಒಂಬತ್ತು ಹದಿನೈದಕ್ಕೆ ಲಕ್ಮಾಪುರಕ್ಕೆ ಬರುತ್ತೆ ಸರ್. ಅಲ್ಲಿಂದ ಈ ಕಡೆ ಬಸ್ಸೇ ಇಲ್ಲ ಸರ್. ಬಸ್ ಬಂದು ಹತ್ತು ನಲ್ವತ್ತೈದು ಸರ್. ಹತ್ತು ನಲ್ವತ್ತು ಇವತ್ತು ಮಾರ್ನಿಂಗ್ ಅಂದ್ರೆ ಸರ್ ಒಂಬತ್ತು ನಲ್ವತ್ತೈದಕ್ಕೆ ಹೋಗಿದ್ದೀವಿ ಸರ್. ಒಂಬತ್ತು ನಲ್ವತ್ತೈದಕ್ಕೆ ಹೋದ್ರೆ ಸರ್ ಕ್ಲಾಸ್ ಒಳಗೆ ಕರ್ಕೊಳ್ಳಿಲ್ಲ ಸರ್, ಹೊರಗೆ ಸರ್. ಒಂದಿನ ಅಲ್ಲ ಸರ್, ಪ್ರತಿದಿನ ಇದೆ ಸರ್.
ಈಗ ಈಗ ಏನಾಗ್ಬೇಕಮ್ಮ?
ಬಸ್ ನೆಟ್ಟಗೆ ಇರಲ್ಲ ಸರ್.
ಏನಾಗ್ಬೇಕು ಈಗ ನಿಮಗೆ?
ಬಸ್ ಜಾಸ್ತಿ ಬಿಡ್ಬೇಕು ಸರ್.
ಹಾಂ, ಒಂದು ನಿಮಿಷ, ಒಂದು ನಿಮಿಷ.
ಎಂಟು ಗಂಟೆಯಿಂದ ಹತ್ತುವರೆವರೆಗೂ ನಮಗ್ ಕ್ಲಾಸಿಗೆ ಕರೆಕ್ಟ್ ಟೈಮಿಗೆ ಹೋಗೋವರೆಗೂ ನಮಗ್ ಬಸ್ ಬಿಡ್ಬೇಕು ಸರ್.
ಯಾಕೆ ಯಾಕೆ?
ಆಮೇಲೆ ಸರ್ ನಾಲ್ಕೂವರೆಗೆ ಒಂದ್ ಬಸ್ ದಾಟ್ತು ಅಂತಂದ್ರೆ ಸರ್ ಆರು ಗಂಟೆವರೆಗೂ ಅಲ್ಲೇ ಸರ್. ಆರು ಗಂಟೆ ಕೋಳೂರ್ ಬಸ್ ಬಂದಾಗ್ಲೇನೆ ನಾವು ಹೊರಗೆ ಹೋಗೋದು ಸರ್. ಆರು ನಾಲ್ಕು ನಾಲ್ಕೂವರೆ ಕಾಲೇಜ್ ಬಿಟ್ಟು ಇನ್ ಕೇಸ್ ಲ್ಯಾಬ್ ಲೇಟ್ ಆದ್ರೆ ಸರ್ ಐದುವರೆ ಆಗಿದೆ ಸರ್. ಒಂದ್ ಬಸ್ ಇರಲ್ಲ ಸರ್. ಅಲ್ಲಿ ಯಾರು ಇರಲ್ಲ ಸರ್. ಕಾಲೇಜ್ ಕಡೆ ಯಾರು ಇಲ್ಲ, ನಾವು ಅಷ್ಟೇ ನಿಂತಿರ್ಬೇಕು ಸರ್. ಆರು ಗಂಟೆಗೆ ಬಸ್ ಬರತ್ತೆ ಸರ್. ಸಾಕ್ಷಾತ್ ಅಂತ.